ಈ ದಿನ ಇವತ್ತಿನ ಸಂಕ್ರಾಂತಿ ಹಬ್ಬದ ದಿನ ಬಾಲಾಜಿ ಥಿಯೇಟರ್ ಹತ್ರ ಮಾಡ್ತಾ ಇರ್ತಕ್ಕಂಥ ಅನ್ನದಾನ ಮತ್ತು ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ಏನು ಅಂದ್ರೆ, ಬಾಲಕೃಷ್ಣರವರ 109ನೇ ಚಿತ್ರ ಡಾಕು ಮಹಾರಾಜ್ 12ನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗಿ ಬಹಳ ವಿಜೃಂಭಣೆಯಿಂದ ಅಮೋಘವಾಗಿ ಪ್ರದರ್ಶನ ಕಾಣ್ತಾ ಇದೆ. ಎರಡೇ ದಿನಕ್ಕೆ ಬಾಲಕೃಷ್ಣ ಕೆರಿಯರಲ್ಲಿ 92 ಕೋಟಿ ಕಲೆಕ್ಷನ್ ಮಾಡಿದೆ. ಎರಡೇ ದಿನಕ್ಕೆ 92 ಕೋಟಿ ಕಲೆಕ್ಷನ್.
ದುಡ್ಡಿಲ್ಲ ಇದರಲ್ಲಿ.
ಬಡ್ಜೆಟ್ 83 ಕೋಟಿ ಬಡ್ಜೆಟಲ್ಲಿ ಎರಡೇ ದಿನಕ್ಕೆ 92 ಕೋಟಿ ಕಲೆಕ್ಷನ್ ಮಾಡಿ ಇಡೀ ಬಾಲಕೃಷ್ಣ ಕೆರಿಯರಲ್ಲೇ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಮೂಲಕ ಜನಮನ ಗೆದ್ದಿದ್ದಾರೆ ಬಾಲಕೃಷ್ಣ ಅವರು. ಅವರ ವಯಸ್ಸು ಈಗ 65. 65ನೇ ವರ್ಷದಲ್ಲಿ 65ನೇ ವರ್ಷದಲ್ಲಿ 20-25 ವರ್ಷದ ಹುಡುಗನ ಥರ ಸಾಮಾಜಿಕವಾಗಿ ಒಬ್ಬ ಮೂರನೇ ಸಲ MLA ಆಗಿ ಗೆದ್ದಿರ್ತಕ್ಕಂಥ ವ್ಯಕ್ತಿ.
25 ವರ್ಷ ಬಾಲಯ್ಯನಿಗೆ.
ಬಸವತಾರಕಂ ಇಂಡಿಯನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹೈದರಾಬಾದಲ್ಲಿ ಅವರ ತಾಯಿ ಹೆಸರಲ್ಲಿ ಕಟ್ಟಿಸಿ ಉಚಿತವಾದಂಥ ವಿದ್ಯಾ ಎಲ್ರಿಗೂ ಸಹ ವೈದ್ಯ ನೀಡುತ್ತಾ ಅಲ್ಲಿ ಒಂದು ದೇವರಾಗಿ ಕಾಣ್ತಾರೆ ಅವರು. ಅವರ ಒಂದು ಸಮಾಜ ಸೇವೆಗೆ ನಾವೆಲ್ಲರೂ ಸಹ ಅವರ ಸಮಾಜ ಸೇವೆಗೆ ಫಿದಾಗಿ ಅವರ ಅಭಿಮಾನಿಗಳಾಗಿದ್ದೇವೆ. ಜೊತೆಗೆ Hattrick, Akhanda blockbuster, Veerasimha Reddy blockbuster, Bhagavanth Kesari blockbuster, ನಾಲ್ಕನೇ ಬ್ಲಾಕ್ ಬಸ್ಟರ್ ಡಾಕು ಮಹಾರಾಜ್. ಬಹುಶಃ ಸಂಕ್ರಾಂತಿ ಸಿನಿಮಾಗಳಲ್ಲಿ ನಂಬರ್ 1 ಸಿನಿಮಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಸಿನಿ ವೀಕ್ಷಕರೆಲ್ಲನೂ ಸಹ ಡಿಕ್ಲೇರ್ ಮಾಡಿದ್ದಾರೆ. 109 ಚಿತ್ರಗಳಲ್ಲಿ ಸಂಕ್ರಾಂತಿಗೆ ರಿಲೀಸ್ ಆಗಿರ್ತಕ್ಕಂಥದ್ದು 24 ಚಿತ್ರಗಳು. 24ಕ್ಕೆ 24 ಸೂಪರ್ ಹಿಟ್ ಸಿನಿಮಾಗಳೇ. ಸಂಕ್ರಾಂತಿ ಅಂದ್ರೆ ಬಾಲಕೃಷ್ಣ, ಬಾಲಕೃಷ್ಣ ಅಂದ್ರೆ ಸಂಕ್ರಾಂತಿ ಅನ್ನೋ ಒಂದು ರೀತಿಯಲ್ಲಿ ಆಗೋಗಿದೆ ಇಡೀ ವಿಶ್ವದಾದ್ಯಂತ. ಈ ದಿನ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಥಿಯೇಟರ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಥಿಯೇಟರ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಇದ್ದಕ್ಕಂಥ ಥಿಯೇಟರ್ಗಳಿಗಿಂತಲೂ ಸಹ ಸುಮಾರು 150 ಥಿಯೇಟರ್ಗಳಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತಿಗೆ ಸಿನಿಮಾ ಮೂರನೇ ದಿನಕ್ಕೆ 120 ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ. ಹಾಗಾಗಿ ನಾವು ಈ ದಿನ ಅವರ ಹೆಸರಲ್ಲಿ ಬಾಲಕೃಷ್ಣ ಅವರ ಸಮಾಜ ಸೇವೆಗೆ, ಅವರ ನಟನೆಗೆ ನಾವೆಲ್ಲರೂ ಸಹ ಅಭಿಮಾನಿಗಳಾಗಿ, ಬಾಲಕೃಷ್ಣ ಅವರೊಂದು ಮಾತು ಹೇಳ್ತಾರೆ, ಸಮಾಜದಲ್ಲಿ ನಾವು ಮನುಷ್ಯರಿಗೆ ಮನುಷ್ಯರು ಮಾತ್ರ ಸಹಾಯ ಮಾಡಬೇಕಾಗುತ್ತೆ, ಯಾರೂ ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಅವರ ಹೆಸರಲ್ಲಿ ಅನ್ನದಾನ ಮಾಡೋದ್ರ ಮೂಲಕ ಇವತ್ತು ಒಂದು ಸೆಲೆಬ್ರೇಷನ್ ಅನ್ನು ಮಾಡ್ತಾ ಇದ್ದೇವೆ. ಅವರಿಗೆ 100 ವರ್ಷಗಳ ಕಾಲ ಇದೇ ರೀತಿ ಅವರು ಆಯುರಾರೋಗ್ಯ ಐಶ್ವರ್ಯಗಳಿಂದ ಚೆನ್ನಾಗಿರಬೇಕು, ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟನೆ ಮಾಡಬೇಕು, ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಚಿಕ್ಕಬಳ್ಳಾಪುರ ಮತ್ತು ವಿಶ್ವದಾದ್ಯಂತ ಇರ್ತಕ್ಕಂಥ ಎಲ್ಲರೂ ಸಹ ಒಕ್ಕೊರಲಿನಿಂದ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸಿ ಈ ದಿನ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.